ಶಾಂತಿ ಶಾಂತಿ ಶಾಂತಿ.
ಮಂಜು, ಮುರಳಿ, ಬನ್ರಿ.
ಇರ್ಲಿ ಬಿಡಿ.
ಪಾಪ ಬೆಳಗಿಂದ ನೀವೆಲ್ಲ ಮೊನ್ನೆಯಿಂದನೂ ಎಲ್ಲ ಸಹಕಾರ ಮಾಡ್ತಾ ಇದ್ದೀರಿ, ಬನ್ರಿ ಮಂಜು.
ಹಾಗೂ ಈ ಡಾಕ್ಟರ್ ಆದಂಥ ನರೇಂದ್ರ ಅವರೇ ಹಾಗೂ ಮದನ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂಥ ಮಂಜುನಾಥ್ ಅವರೇ, ಈ ಧರ್ಮಸ್ಥಳ ಸಂಘದ ಆಯೋಜ ಧರ್ಮಸ್ಥಳ ಸಂಘ ಆಯೋ- ಗ್ರಾಮ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಗ್ರಾಮ ವಿಕಾಸ್ ಕಾರ್ಯಕ್ರಮದ ಅಡಿಯಲ್ಲಿ ನಡೀತಕ್ಕಂಥ ಆರೋಗ್ಯ ತಪಾಸಣೆ ಶಿಬಿರ. ಈ ಆರೋಗ್ಯ ತ- ತಪಾಸಣೆ ಶಿಬಿರ ಎಲ್ಲರಿಗೂ ಭಾರಿ ಅನುಕೂಲ ಆಗ್ತದೆ. ಈ ಧರ್ಮಸ್ಥಳ ಸಂಘ ಅಂದ ತಕ್ಷಣ ಎಲ್ಲರೂ ಏನ್ ಅನ್ಕೋತಾರೆ, ಓನ್ಲಿ it is ಇದಕ್ಕೆ ಓನ್ಲಿ ಏನ್ ಅನ್ಕೋತಾರೆ, ಇದು ಖಾಲಿ ಒಂದು ಸಾಲ ಕೊಡೋದು, ಇಲ್ಲ ಸಂಘ ನಡೆಸೋದು, ಒಂದು ಸಾಲ ತಗೊಳೋದು, ಸಾಲ ಕೊಡೋದು, ಈ ರೀತಿನೇ ಅನ್ಕೋತಾರೆ. ಬಟ್ ಆದ್ರೆ ಧರ್ಮಸ್ಥಳ ಸಂಘದಿಂದ ಎಲ್ಲಾ ರೀತಿನೂ ರೈತರಿಗೂ ಒಂಥರ ಅನುಕೂಲ ಆಗ್ತಿದೆ. ಇವಾಗ ಏನ್ ಇವಾಗ ಇವರು ಆರ್ ಎನ್ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಇವ್ರು ಏನ್ ಮಾಡ್ತಾರೆ, ಅವರ ಸಹಯೋಗದೊಂದಿಗೆ ಇವರು ಆರೋಗ್ಯ ಶಿಬಿರ ಮಾಡ್ತಿದ್ದಾರೆ. ಈ ಆರೋಗ್ಯ ಶಿಬಿರ ಮಹತ್ವ ಈ ಪಂಚಾಯತಿ ಎಲ್ಲರಿಗೂ ಗೊತ್ತಾಗಬೇಕಿತ್ತು. ಬಟ್ ಭಾರಿ ಕಡಿಮೆ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ನನಗೆ ಕೂಡ ಒಂಥರ ಮುಜುಗರ ಆಗ್ತಿದೆ. ಯಾಕಂದ್ರೆ ಒಂದು ತಪಾಸಣೆ ಮಾಡಿಸ್ಕೊಬೇಕಾದ್ರೆ ನೀವು ಯಾವ್ದಾರ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ, ಕಸ ಖಾಸಗಿ ಆಸ್- ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ನೀವು ಖಾಲಿ ಒಂದು ಕನ್ಸಲ್ಟೇಷನ್ಗೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕಾಗ್ತದೆ. ನಿಮ್ಗೆ ಟ್ರೀಟ್ಮೆಂಟ್ ಕೊಡೋದು, ಇದು ಚಿಕಿತ್ಸೆ ಕೊಡೋದಕ್ಕಲ್ಲ, ಖಾಲಿ ಕನ್ಸಲ್ಟೇಷನ್ಗೆ ಸಾವಿರಾರು ರೂಪಾಯಿ ನೀವು ವೆಚ್ಚ ಮಾಡ್ಬೇಕಾಗ್ತದೆ. ಬಟ್ ಆದ್ರೆ ಇದು ಫ್ರೀಯಾಗಿ ಎಲ್ಲ ಒಂದು ಆರ್ ಎನ್ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಮಾಡ್- ಮಾಡ್ತಾ ಇದ್ದಾರೆ. ಇದನ್ನೆಲ್ಲಾರು ಯೂಸ್ ಮಾಡ್ಕೊಬೇಕಿತ್ತು. ಇದು ಪಬ್ಲಿಸಿಟಿ ಸ್ವಲ್ಪ ಕಡಿಮೆ ಆಗಿದೆ. ಆಕ್ಚುಲಿ ಇದನ್ನ ಸ್ವಲ್ಪ ಪಬ್ಲಿಸಿಟಿ ಮಾಡಿದ್ರೆ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ರು. ಇದರಿಂದ ಏನೇನು ಅನುಕೂಲ ಆಗುತ್ತೆ ಅಂದ್ರೆ, ಎಲ್ಲ ನಾರ್ಮಲಿ ಇವಾಗ ಏನಾಗಿದೆ, ತೊಂಬತ್ತು ಭಾಗ ಜನಕ್ಕೆ ಒಂದಲ್ಲ ಒಂದ್ ರೀತಿ ಅನಾನುಕೂಲ ಇದ್ದೇ ಇದೆ ಆರೋಗ್ಯದಲ್ಲಿ. ಇಲ್ಲ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು. ಆ ಬಿ ಪಿ ಶುಗರ್ ಇಂದ ಬೇರೆ ಬೇರೆ ರೀತಿ ತೊಂದರೆಗಳಾಗ್ತಾ ಇರ್ತದೆ. ಒಂದು multi organs failure, organs failure, liver damage, ಮತ್ತೆ ಹಾರ್ಟ್ ಹಾರ್ಟ್ ಡಿಸೀಸಸ್, ಮತ್ತೆ ಕಿಡ್ನಿ ಡಿಸೀಸಸ್, ಈ ರೀತಿ ಎಲ್ಲ ಎಲ್ಲಾರು ಪ್ರಾಬ್ಲಮ್ ಇರ್ತದೆ. ಬಟ್ ಅದನ್ನ ಇಲ್ಲೇ ಯೂಸ್ ಮಾಡ್ಕೊಬೇಕಿತ್ತು. ಬಟ್ ಯಾರು ಬಂದಿಲ್ಲ, ಇಲ್ಲಿ ಕಡಿಮೆ ಜನ ಬಂದಿದ್ದಾರೆ. ನೆಕ್ಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಪಬ್ಲಿಸಿಟಿ ಮಾಡೋಣ. ನಾನ್ ನಾನೇ ಬೇಕಾದ್ರೆ ಇನಿಷಿಯೇಷನ್ ತಗೊಂಡು ಪಬ್ಲಿಸಿಟಿ ಮಾಡಿ ಮಾಡ್ಸೋಣ. ಆ? ನೀವು ನಾಳೆ ಅಲ್ಲ, ಸ್ವಲ್ಪ ಟೈಮ್ ಕೊಡ್ಬೇಕಿತ್ತು. ಒಂದು ಹದಿನೈದು ದಿನ, ಒಂದು ತಿಂಗಳು ಟೈಮ್ ಕೊಟ್ಟಾಗ ಏನಾಗುತ್ತೆ, ಎಲ್ಲಾ ಪಂಚಾಯತಿಯಲ್ಲಿ ಎಲ್ಲಾ ಗ್ರಾಮಕ್ಕೂ ವಿಷಯ ಹೋದಾಗ ಅಲ್ಲಿ ಬರ್ತಾ ಇದ್ರು. ಓಕೆ, ಈಗ ಬಂದಿರೋರು ಇದನ್ನ ಕ್ಲೀನಾಗಿ ಯೂಸ್ ಮಾಡ್ಕೊಳ್ಳಿ. ನನ್ ನಮ್ಮ ಗ್ರಾಮದ ಪರವಾಗಿ ಆಗ ಗ್ರಾಮ ಪಂಚಾಯತಿ ಪರವಾಗಿ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.